ಪ್ರತಿದಿನ ಊಟ ಮಾಡೋದು, ಸರ್ವೈವ್ ಆಗೋದಕ್ಕೆ ಫಿಸಿಕಲಿ ಊಟ ಮಾಡ್ತೀವಿ, ಕೆಲವೊಂದು ಪದಾರ್ಥಗಳು ಇರಲೇಬೇಕಾಗುತ್ತೆ, ಮ್ಯಾಂಡೇಟ್ರಿ. ಆ ಥರ ಇವ್ರದ್ದು ವಿಸಿಲ್ಗಳು, ಇವ್ರದ್ದು ಕೂಗು ನನಗೆ ನನ್ನ ಕರಿಯರ್ಗೆ ಒಂದು ಎಕ್ಸ್ಟ್ರಾ ಅದು ಒಂದು ಆ್ಯಡ್ ಆನ್ ನನಗೆ. ಸೊ ನಾನು ಪ್ರತಿಯೊಬ್ಬ ಅಭಿಮಾನಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ನನ್ನ ಮೇಲೆ, ನನ್ನನ್ನು ನೋಡೋದಕ್ಕೆ ನಿಮಗೆ ಕೆಲವರು ಅಯ್ಯೋ ಸಾಕು ಅಂತ ಹೇಳೋರು ತುಂಬ ಜನ ಇದ್ದಾರೆ. ಅದು ತುಂಬ ಜನ ಹೇಳ್ತಾರಲ್ವ, ಅದು ಒಂಥರ ಅಟೆನ್ಷನ್ನೇ. ಅದನ್ನು ನನ್ನ ನೆಗೆಟಿವ್ ಕಾಮೆಂಟ್ಸ್ ಬರುತ್ತಲ್ಲ, ಅದು ಒಂದು ಅಟೆನ್ಷನ್ನೇ. ಸುಮ್ಮ ಸುಮ್ಮನೆ ನೆಗೆಟಿವ್ ಕಾಮೆಂಟ್ಸ್ ನಮ್ಮ ನನ್ನ ಸೋಷಿಯಲ್ ಮೀಡಿಯಾ ನನ್ನ ಪೇಜಿಗೆ ಬಂದು ಅವ್ರ ಟೈಮ್ ತೊಗೊಂಡು ಕಾಮೆಂಟ್ ಸೆಕ್ಷನ್ಗೆ ಹೋಗಿ ನೆಗೆಟಿವ್ ಮಾಡ್ ನೆಗೆಟಿವ್ ಕಾಮೆಂಟ್ ಮಾಡ್ತಾರಲ್ವ, ಅದು ಒಂದು ಅಟೆನ್ಷನ್ನೇ. ಅದನ್ನು ಪಕ್ಕಕ್ಕಿಟ್ಟಾಗ ಪಾಸಿಟಿವ್ ಆಗಿ ಎಷ್ಟು ಜನ ಮಾತಾಡ್ತಾರೆ ನಮ್ಮ ಬಗ್ಗೆ. ಸೊ ನನ್ನನ್ನು ಪ್ರೀತಿ ಮಾಡೋರು ಸಾವಿರ ಅಲ್ಲ, ಲಕ್ಷಾಂತರ ಜನ ಇದ್ದಾರೆ. ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರು, ಅಜ್ಜ ಅಜ್ಜಿ ಎಲ್ಲರೂ ಬಂದು ಮುದ್ದು ಮಾಡಿ ನನ್ನ ಪ್ಯಾಂಪರ್ ಮಾಡ್ತಾರೆ ಪ್ರತಿ ಭಾನುವಾರ.
Very true, very true,
ಅಷ್ಟು ಸಾಕು ನನಗೆ. I am happy bless. ನಾನು ನನ್ನ ತಂದೆ ತಾಯಿ ಜೀವನ ಪೂರ್ತಿ ಉಸಿರಿರೋವರೆಗೂ ನಿಮ್ಗೆಲ್ರಿಗೂ ಚಿರಋಣಿಯಾಗಿರ್ತೀವಿ. Thank you so much.
super super. ತುಂಬ ಚೆನ್ನಾಗಿ ಹೇಳಿದ್ರಿ ಫ್ಯಾನ್ಸ್ ಬಗ್ಗೆ. ನನಗೇನು ಫೀಲ್ ಅನ್ಸುತ್ತಂದರೆ, ರಚಿತಾ ಅವರು ತುಂಬ ಶಾರ್ಟ್ ಪೀರಿಯಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಟಾರ್ಗಳ ಜೊತೆನೂ ಸ್ಕ್ರೀನ್ ಶೇರ್ ಮಾಡಿಬಿಟ್ರು. ಅವರ ಎಲ್ಲ ಫ್ಯಾನ್ಸು ನಿಮ್ಮನ್ನು ಇಷ್ಟಪಡೋಕ್ಕೆ ಶುರು ಮಾಡಿದ್ರು. ಈಗ ಕೊನೆಯದಾಗಿ ನೀವೇ ಒಬ್ಬ ಲೇಡಿ ಸೂಪರ್ ಸ್ಟಾರ್ ಆಗಿ ನಿಂತಿದ್ದೀರಾ, ಸೂಪರ್ ಸ್ಟಾರ್ ಆಗಿ. ಸೊ ಹಾಗಾಗಿ ನಿಮಗೆ ಒಂದು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ. ನೀವು ರಚಿತಾ ರಾಮ್ ಅವ್ರು ಬರ್ತಿದ್ದಾರೆ ಅಂತಂದಾಗ, ದರ್ಶನ್ ಅವರು ಸುದೀಪ್ ಅವರು ಬಂದಾಗ ಎಷ್ಟು ಜನ ಸೇರ್ತಾರೋ, ರಚಿತಾ ರಾಮ್ ಅವ್ರು ಬಂದಾಗ ಅಷ್ಟೇ ಜನ ಸೇರುವಂಥ ಒಂದು ನಿಮ್ಮದೇ ಆದಂಥ ಒಂದು ಇದನ್ನ ಬೆಳೆಸ್ಕೊಂಡಿದ್ದೀರಾ ನೀವು. ನೀವು ರೀಸೆಂಟಾಗಿ ಯಾವುದೋ ಒಂದು ಉತ್ತರ ಕರ್ನಾಟಕಕ್ಕೆ ಹೋಗಿದ್ರಿ, ಒಂದು ಪ್ರೈವೇಟ್ ಜೆಟ್ಟಲ್ಲಿ ಹೋಗಿ ಅಲ್ಲಿ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ರಿ. ಆ ಆ ಫಂಕ್ಷನ್ನೇ ನಿಮಗೆ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ, ಅದಕ್ಕಿಂತ ಬೇರೆ
ನಾ ಹೇಳ್ತಿಲ್ವಾ, ನಾನು ಹುಬ್ಳಿ, ದಾವಣಗೆರೆ, ಆಮೇಲೆ ಬೆಳಗಾಂ, ಗುಲ್ಬರ್ಗ, ಈ ಥರ ಅಂದರೆ ನನಗೆ ಇಷ್ಟು ಅವಕಾಶ ಸಿಕ್ಕಿರೋದು ಕವರ್ ಮಾಡೋದಕ್ಕೆ. ನನಗೆ ಇನ್ನೂ ನನಗೆ ಧಾರವಾಡ ಎಲ್ಲ ಕಡೆ ಹೋಗಬೇಕು ಅನ್ನೋ ಆಸೆ. ಮೈಸೂರು, ಮಂಡ್ಯ, ಮದ್ದೂರು, ಕನಕಪುರ, ಹಾಸನ್ ಅದೆಲ್ಲ ಅದೊಂಥರ ನಾವು ಶೂಟಿಂಗ್ ಹೋಗ್ತಿರ್ತೀವಿ.
ಮನೆ ಇದ್ದಂಗೆ.
ಹಾಂ, ಬಟ್ ಆಮೇಲೆ ಮಂಗಳೂರು ಅಷ್ಟೇ, ನನ್ನ ಫೇವ್ರೆಟ್ ಊರು ಮಂಗಳೂರು. ಸೊ ಉಡುಪಿ ಅಲ್ಲೆಲ್ಲ ಹೋದಾಗಲೂ ಅಷ್ಟೇ ಎಷ್ಟು ಅಟೆನ್ಷನ್ ಸಿಗತ್ತೆ. ನೀವು ಹೇಳ್ದಂಗೆ ನಾನು ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಹೀರೋನ ಫ್ಯಾನ್ಸ್ಗಳಿದಾರಲ್ಲ, ಅವ್ರು ಎಲ್ಲರೂ ನನ್ನನ್ನು, ಎಲ್ಲರೂ ಅಂತ ಹೇಳೋದಕ್ಕಾಗಲ್ಲ, ಒಂದಷ್ಟು ಪರ್ಸೆಂಟೇಜ್ ಆಫ್ ಫ್ಯಾನ್ಸ್ ನನ್ನನ್ನು ತುಂಬ ಇಷ್ಟಪಡ್ತಾರೆ. ಪ್ರಾಬಬ್ಲಿ ನನ್ನ ನನಗೆ ಬಂದಿರೋರು ಎಲ್ಲರೂ ಏನಂತಾರೆ ಗೊತ್ತಾ, ನೀವು ಎಲ್ಲ ಹೀರೋಗಳ ಜೊತೆನೂ ಸೂಟ್ ಆಗ್ತೀರಾ, ನೀವು ನಮ್ಮ ಬಾಸ್ ಜೊತೆ ಸೂಟ್ ಆಗ್ತೀರಾ, ನೀವು ನಮ್ಮ ಬಾಸ್ ಜೊತೆ ಸೂಟ್ ಆಗ್ತೀರಾ. ಸೊ ಅವ್ರು ಅವ್ರು ಇಷ್ಟ ಆಗುವಂಥ ಪ್ರತಿಯೊಬ್ಬ ಹೀರೋಗೆ ನಾನು ತುಂಬ ಚೆನ್ನಾಗಿ ಆನ್ ಸ್ಕ್ರೀನ್ ಪೇರಿಂಗ್ ತುಂಬ ಚೆನ್ನಾಗಿ ಇಷ್ಟಪಡ್ತಾರಂತೆ. ಖುಷಿ ಅಲ್ವಾ ಅದು. ಅದಾದಮೇಲೆ ನೀವು ಹೇಳಿದ ಸತ್ಯ, ತುಂಬ ಎಲ್ಲ ಮ್ಯಾ ಫ್ಯಾನ್ಸ್ಗಳು ಮಿಕ್ಸ್ ಆಗಿರ್ತಾರೆ ಅಲ್ಲಿ. ಆ್ಯಂಡ್ ಅಷ್ಟು ಜನಕ್ಕೂ ನಾನೊಬ್ಳು ಇಷ್ಟ ಆಗ್ತೀನಿ ಅಂದರೆ ಖುಷಿ ನನಗೆ.
ಸಿ, ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ಅಭಿನೇತ್ರಿ ಇರುವಂಥ ಇವಾಗ ಇರ್ತಕ್ಕಂಥವ್ರಲ್ಲಿ ಯಾರೂ ಇಲ್ಲ ಮೋಸ್ಟ್ ಹ್ಯಾಪ್ನಿಂಗ್ ಅಭಿನೇತ್ರಿ ಅಂತ. ಅಂದರೆ ಈಗ ಇರೋರೆಲ್ಲನೂ ಸಹನಟಿಯಾಗಿ ತಾಯಿ ರೋಲುಗಳು ಮಾಡ್ಕೊಂಡಿದ್ದಾರೆ. ಇರೋರಲ್ಲಿ ನೀವು ಆ ಕನ್ಸಿಸ್ಟೆನ್ಸಿನ ಉಳಿಸ್ಕೊಂಡ್ ಬರ್ತಾ ಇದ್ದೀರಾ every year, every day, for every movie. ನೀವು ಹೊಸಬ್ರು ಅಂತ ನೋಡಲ್ಲ, ದೊಡ್ಡ ಸ್ಟಾರ್ ಅಂತ ನೋಡಲ್ಲ, ಚಿಕ್ಕ ಬ್ಯಾನರ್ ಅಂತ ನೋಡಲ್ಲ, ದೊಡ್ಡ ಬ್ಯಾನರ್ ಅಂತ ನೋಡಲ್ಲ. ಅವ್ರಿಗೆ ಡೇಟ್ಸ್ ಕೊಟ್ಕೊಂಡು ಪದೇ ಪದೇ ಸಿನಿಮಾಗಳು ಮಾಡ್ತಾ ಬರ್ತಾ ಇದ್ದೀರಾ ಕನ್ಸಿಸ್ಟೆಂಟ್ ಆಗಿ. ಅದೇ ನಿಮ್ಮನ್ನು ಕಾಪಾಡ್ತಾ ಬರ್ತಾ ಇರ್ತಕ್ಕಂಥದ್ದು ಅಂತ ನಾನು ಫೀಲ್ ಮಾಡ್ತೀನಿ.
ಇರ್ಬೋದು. This is one of the reasons ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನಿಷಿಯಲಿ ನನಗೆಲ್ಲರೂ ಹೇಳ್ತಿದ್ರು ಬರೀ ಬಿಗ್ ಸ್ಟಾರ್ಸ್ ಜೊತೆಗೆ ಅಷ್ಟೇ ನಾ ಕೆಲಸ ಮಾಡೋದು ಅಂತ. ನಾನಿಲ್ಲ ಆಯ್ಕೆ ಮಾಡ್ತಿಲ್ಲ, ನನ್ನನ್ನು ಆಯ್ಕೆ ಮಾಡ್ತಿದ್ದಾರೆ ಪಾತ್ರಕ್ಕೆ ಮತ್ತು ಆ ಪ್ರಾಜೆಕ್ಟಿಗೆ ರಚಿತಾ ಇರಲಿ ಅಂತ. ಸೊ ನಾನು ಯಾವತ್ತೂ ಸೆಲೆಕ್ಟ್ ಮಾಡ್ದವಳಲ್ಲ, ನನಗೆ ಈ ಸಿನಿಮಾ ಬೇಕು ಇಲ್ಲ ಯಾರ ಹತ್ರನೂ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡೆಲ್ಲ ಮಾಡ್ಕೊಂಡವಳಲ್ಲ. ನನ್ನ ಒಂದು ಪೊಟೆನ್ಷಿಯಲ್ಗೆ ಅವರು ಬರೆಯುವಂಥ ಪಾತ್ರಗಳು ಅವ್ರಿಗೆ ಈ ಸಿನಿಮಾದಲ್ಲಿ ರಚ್ಚು ಇದ್ರೆ ಚೆನ್ನಾಗಿರತ್ತೆ ಅನ್ನೋ ಒಂದು ಪ್ರೀತಿ ಅಷ್ಟೆ. ಆ್ಯಂಡ್ ಈ ಪಾತ್ರ ಅವಳು ತುಂಬ ಚೆನ್ನಾಗಿ ಮಾಡ್ತಾಳೆ ಅನ್ನೋ ಒಂದು ಅವ್ರಿಗೆ ನಂಬಿಕೆ. ಹಾಗೆ ಆ್ಯಂಡ್ ಹೊಸೊಬ್ರ ಜೊತೆ ಕೆಲಸ ಮಾಡೋದು ಸ್ವಲ್ಪ ಸ್ವಲ್ಪ ಕಷ್ಟ ಇದ್ರೂ ಒಂಥರ ಅವ್ರು ಕೊಡುವಂಥ ಪ್ರೀತಿ ಇದೆಯಲ್ಲ, ಅದು ತುಂಬ ಮನ್ಸಿಗೆ ತುಂಬ ಹತ್ರ ಆಗತ್ತದು.
ಏ ಅಷ್ಟು ದೊಡ್ಡ ನಟಿ ನೋಡಪ್ಪ ನಮ್ಮ ಜೊತೆ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತದ್ದು ಅವ್ರಿಗೂ ಒಂದು ಇದಿರುತ್ತೆ, ನಿಮ್ಮಿಂದ ಅವ್ರು ಕಲಿಯೋದಿರುತ್ತೆ.
ಅದು ನನ್ನಿಂದ ಏನು ಕಲಿತಾರೋ ಬಿಡ್ತಾರೋ ಅವರಿಂದ ಕಲಿಯೋದು ತುಂಬ ಇರುತ್ತೆ. ಯಾಕೆ ಗೊತ್ತಾ, ಹೊಸಬ್ರು ಆ ಒಂದು ಹಸಿವು ಜಾಸ್ತಿ ಇರುತ್ತಲ್ವಾ, ಅವರು ಅವ್ರು ಎಷ್ಟು ಆ್ಯಕ್ಯುರೇಟ್ ಆಗಿ ಮತ್ತು ಎಷ್ಟು ಸ್ಪೀಡಲ್ಲಿ ಇರ್ತಾರೋ ಗೊತ್ತಾ ಕೆಲಸದಲ್ಲಿ, ತುಂಬ ಚೆನ್ನಾಗಿರುತ್ತೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ. ಹಾಗಂತ ದೊಡ್ಡ ಬ್ಯಾನರ್ ದೊಡ್ಡ ಬ್ಯಾನರ್ ಅದು ಅದು ಒಂಥರ ಆನೆ, ಅಂದರೆ ಏನಂತಾರೆ, ನಾನು ಆನೆಗೆ ಹೋಲಿಸ್ತೀನಿ ಅಂದರೆ ನಿಮ್ಗೆ ಗೊತ್ತಾಯ್ತಲ್ವಾ, ತುಂಬ ರಾಯಲ್ ಟ್ರೀಟ್ಮೆಂಟ್. ಸೊ ಈ ಕಡೆ ಎಲ್ಲ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ನಾನು ದೊಡ್ಡವ್ರ ಜೊತೆನೂ ಸಿನಿಮಾ ಮಾಡಬೇಕು, ಹೊಸಬ್ರ ಜೊತೆ ಸಿನಿಮಾ ಮಾಡಬೇಕು, ಪಾತ್ರಗಳು ಅಷ್ಟೇ. ಇವಾಗ ನಾನು ಲ್ಯಾಂಡ್ ಲಾರ್ಡ್ ಬಗ್ಗೆ ಮಾತಾಡಬೇಕು ಅಂತ ಅಂದರೆ, ಆ ಪಾತ್ರ ನನ್ನ ಹತ್ರ ನನ್ನ ನನ್ನ ಹತ್ರ ಅಪ್ರೋಚ್ ಬಂದಾಗ, ಜಡೇಶ್ ಸರ್ ತೊಗೊಂಡು ಬಂದಾಗ ಅವ್ರಿಗೆ he was not sure about ನಾನು ಒಪ್ಕೊಳ್ತೀನೋ ಇಲ್ವೋ ಅಂತ ಆ ಪಾತ್ರನ. ಸುಮ್ಮನೆ will just give a try, ಅವ್ರಿಗೆ ಇಷ್ಟ ಆದರೆ ನೋಡೋಣ, ಇಲ್ಲ somehow will try to convince her ಅಂತ ಅಂದ್ಕೊಂಡಿದ್ರಂತೆ. Then ನನಗೆ ಆ ಪಾತ್ರ ನರೇಷನ್ ಕೊಡ್ತಿರ್ಬೇಕಾದ್ರೆ ನಾನು ವಿಜುವಲೈಸ್ ಮಾಡ್ಕೊಂಡೆ ಹೆಂಗೆ ಕಾಣ್ಬೋದು ಅಂತ. I said cinema narration ಮುಗ್ದಾದ್ಮೇಲೆ ನಾನು ಹೇಳಿದೆ ನಾನು ಈ ಸಿನಿಮಾ ಮಾಡ್ತಿದ್ದೀನಿ. ಅವ್ರಿಗೆ ಶಾಕ್ ಆಯಿತು, ನಿಜವಾಗ್ಲೂ ಮಾ ಏನಂದ್ರಿ ನೀವು ಅಂತ ಕನ್ಫ್ಯೂಸ್ ಆಗಿಬಿಟ್ರು.
ಓಕೆ,
ಇಲ್ಲ ಸರ್ ನಾನು ಮಾಡ್ತೀನಿ ಸರ್ ಈ ಸಿನಿಮಾನ ಅಂತ. ಆಯ್ತಲ್ಲ, ಒಂದು ಹತ್ತು ವರ್ಷ ಆದಮೇಲೆ you should start experimenting roles. ಒಂದೇ ಪಾತ್ರಗಳೆಲ್ಲ ಮಾಡಿ ನನಗೂ ಬೇಜಾರು. ಆ್ಯಂಡ್ ಆಯುಷ್ಮಾನ್ ಭವ ಅದು ನನಗೆ ಒಂದು ಸಿನಿಮಾ ಬ್ರೇಕ್ ಕೊಟ್ಟಂಥ ಪಾತ್ರ. ಅಂದರೆ ಈ ಥರನೂ ಮಾಡ್ಬೋದಾ ಅನ್ನೋದು ಒಂದು ಪೊಟೆನ್ಷಿಯಲ್ ತೋರಿಸಿರುವಂಥ ಒಂದು ಪಾತ್ರ, ನನ್ನ ಪೊಟೆನ್ಷಿಯಲ್.
ಮಾಡಬಹುದು ಅನ್ನೋದು.
ಹಾಗೆ ಪುಷ್ಪಕ ವಿಮಾನ ಆಗಿರ್ಬೋದು, ಮಾನ್ಸೂನ್ ರಾಗ ಆಗಿರ್ಬೋದು, I think Vikhyath ಅವ್ರ ಜೊತೆ ನಾನು ಅಸೋಸಿಯೇಟ್ ಆದಂಥ ಪ್ರತಿ ಸಿನಿಮಾಗಳಲ್ಲೂ
ಪ್ರತಿ ಸಿನಿಮಾದಲ್ಲೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಬರ್ತಿದ್ದೀರಾ.
ಎಸ್. ಸೊ ಇವಾಗ it's landlord, landlord ಜೊತೆಗೆ ನನ್ನ ಕಲ್ಟ್.
ನನ್ನ ಪ್ರಶ್ನೆ ಅದೇ ಇತ್ತು, ಅಂದರೆ ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಈ ಥರದೊಂದು ಪಾತ್ರ ಇದೆ ನಿಮಗೆ ಅಂತಂದಾಗ ನೀವು ಓಕೆ ಅಂತ ಹೇಳೋದಕ್ಕೆ ಎಷ್ಟು ಧೈರ್ಯ ಮಾಡಿರಬಾರ್ದು ಅಂತ.
ಹಾಂ
ಯಾಕಂದರೆ ನಟಿ ಮಣಿಯರು ಸ್ವಲ್ಪ ಏನಾದರೂ ಏಜ್ಡ್ ಥರ ಕಾಣಿಸ್ತೀರಿ ಅಂತಂದಾಗ ಏ ಅದಾಗಾದ್ರೆ ಬೇಡ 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 ಅಂದ್ಬಿಡ್ತೀರ. ನಿಮ್ಮಷ್ಟು ಎತ್ತರ ಬೆಳೆದು ನಿಂತಿರ್ತಕ್ಕಂಥ ಒಬ್ಬ ಹೆಣ್ಮಗುಗೆ ತಾಯಿ ರೋಲ್ ಮಾಡೋದಕ್ಕೆ ನೀವು ಓಕೆ ಅಂದಿದ್ದೀರಾ.
ಹ್ಞೂ
ಕೂದಲಿಗೆ ಒಂಚೂರು ವೈಟ್ ಕಲರ್ ಹಾಕ್ಬಿಟ್ರೇ ಅಯ್ಯೋ ಅಂದ್ಬಿಡ್ತಾರೆ. ಬ್ಲ್ಯಾಕ್ ಆ್ಯಂಡ್ ಸ ಅಂದರೆ salt and pepper look ಹುಡುಗಿರ್ಗೆ ಯಾಕಿರಬಾರ್ದು ಅನ್ನೋದನ್ನ ನೀವು ತೋರಿಸಿದ್ದೀರಾ.
salt and pepper, ನಿಮ್ಮದು ಸಾಲ್ಟ್ ಆ್ಯಂಡ್ ಪೆಪ್ಪರ್ ಲುಕ್ ಇದೆ, ನಿಮ್ಗೆ ವಯಸ್ಸಾಗಿದೆಯಾ?
<laughs> ಲಕ್ಷ್ಮಿ, ನಿಂಗೆ ವಯಸ್ಸಾಗಿಲ್ವೋ ಅಂತ.
ಇಲ್ಲ ಅಲ್ವಾ ಲಕ್ಷ್ಮಿ, ನಿಂಗೆ ವಯಸ್ಸಾಗಿಲ್ಲ.
ರಚ್ಚು, ನಿಮಗೂ ವಯಸ್ಸಾಗಿಲ್ಲ.
ಚ ವಯಸ್ಸಾದ್ರೂ ಪರವಾಗಿಲ್ಲ, ನಂಗೆ ವಯಸ್ಸಾಗಿಲ್ಲ ಅಂತಲೇ ಅನ್ಕೋಬೇಕಷ್ಟೇ.
<laughs>
ಬಟ್ ಇಲ್ಲ ಲಕ್ಷ್ಮಿ, ಇವೆಲ್ಲ ಒಂದು ಚಾಲೆಂಜ್ ಲಕ್ಷ್ಮಿ. ಸಿನಿಮಾ ಇಂಡಸ್ಟ್ರಿಲಿ ಇದ್ದಾಗ ಏನು ಮಾಡಿದ್ವಿ ಅಂತ ನಮಗೆ ಒಂದು ಪ್ರಶ್ನೆ ಹಾಕೊಂಡಾಗ, ಸಿನಿಮಾಗಳು ನೋಡ್ತಿರ್ಬೇಕಾದ್ರೆ, ಇಲ್ಲ ಒಂದು ವಾಲ್ ಮೇಲೆ ನಾವು ನಮ್ಮದು ಇವಾಗ ನಿಮ್ಮ ನಿಮ್ಮ ಚಾನೆಲ್ಗಾಗಿರ್ಬೋದು, ಬೇ ಇಲ್ಲಾಂದರೆ ಒಂದು Entertainment ಚಾನಲ್ಸಲ್ಲಿ ನಾನು ಕುತ್ಕೊಂಡಾಗ ಸುಮ್ಮನೆ ಹಿಂಗೆ ಒಂದು ವೀಟಿ ಹಾಕ್ತಾರೆ ಗೊತ್ತಾ, ನಮ್ಮ ಜರ್ನಿ ವೀಟಿ ವೀಟಿ ನೋಡಿದಾಗ ಒಂದೇನೋ ಒಂದು ಪ್ರೌಡ್ ಫೀಲ್ ಆಗಬೇಕು, ಆ ಥರ ಏನೋ ಮಾಡಿರಬೇಕು. ಮಾಡೋ ಅಂಥ ಎಲ್ಲ ಪ್ರತಿಯೊಂದು ವೀಟಿ ವೀಟಿಲಿ ಒಂದೇ ಥರ ಪಾತ್ರಗಳಿದ್ಬಿಟ್ರೆ ಏನು ಒಂದೇ ಥರ ಕಾಣಿಸ್ತಿದೀವಲ್ಲ ನಾವು ಅಂತ ಅನ್ಸ್ಬಿಡ, ಮೊನಾಟನಸ್ ಆಗ್ಬಿಡುತ್ತೆ.
ಮಜಾ ಇರಲ್ಲ, monotonous.
So I am happy in that way ಪಾ. ನನ್ನ ವೀಟಿ ಬಂದರೆ I I am looking different in all the films. So land ಲಾರ್ಡಲ್ಲಿ ನಿಂಗವ್ವ ಅಂತೂ ನನಗೆ it was a very challenging. Salt and pepper ನನಗೆ ಟ್ರೈ ಮಾಡಬೇಕು ಅಂತ ತುಂಬ ಆಸೆ.
What made you to say okay to that ಚ character ಅಂತ ನಿಂಗವ್ವ?
ಪಾತ್ರನೇ ಅಂದರೆ ಯಾಕೆ ಮಾಡೋಕ್ಕಾಗಲ್ಲ ಅಂತ ಕೆಲವ್ರು ಮಾತಾಡ್ತಿದ್ರಂತೆ, ಹೆಂಗೆ ಮಾಡ್ತಾರೆ ಇವರು ಅಂತ ಕೆಲವರು. ನಮ್ಮ ನಿರ್ದೇಶಕರಿಗೆ ಇವ್ರು ಮಾಡೇ ಮಾಡ್ತಾರೆ, ಮಾಡೇ ಮಾಡುತ್ತೆ, ಅವ್ರ ತಾಕತ್ತಿದೆ ಮಾಡೋದಕ್ಕೆ, we just have to go and approach her ಅನ್ನೋದು ಒಂದು ತಲೆಯಲ್ಲಿ ಇದ್ದಿದ್ದು ಅಷ್ಟೇ. ಸೊ ಪಾತ್ರ ಬರ್ದವ್ರಿಗೆ ಆ ನಂಬಿಕೆ ಅಂತ ಬಂದಾಗ, ಇನ್ನು ನಮ್ಮ ಹತ್ರ ಬಂದು ಅವರು ನರೇಷನ್ ಕೊಟ್ಟಾಗ ಆ ಒಂದು ನಂಬಿಕೆನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರತ್ತೆ. ಆ ನಂಬಿಕೆನ ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಗ್ತಿರೋವಂಥ ಒಂದು ರಿವ್ಯೂಸ್ ಆಗಿರ್ಬೋದು, ಅಪ್ರಿಸಿಯೇಷನ್ ಆಗಿರ್ಬೋದು, ನಿಂಗವಾಗೆ ತುಂಬ ಖುಷಿ ಇದೆ ನನಗೆ. ಇನ್ಫ್ಯಾಕ್ಟ್ ಆ ಸಿನಿಮಾ ನರೇಷನ್ ತೊಗೊಂಡಾದ್ಮೇಲೆ ನಾನು ಇಬ್ಬರಿಗೆ ಕಾಲ್ ಮಾಡಿ ಹೇಳಿರೋದು. ಆ ಟೈಮಲ್ಲಿ ನಾನು ಕೂಲಿ ಮಾಡ್ತಿದ್ದೆ. So first it was for Darshan sir. Darshan ಸರ್ದು ಕಾಟೇರ ಅವಾಗ ತಾನೇ ಆಗಿತ್ತು. ನಾನಲ್ಲಿ ಇದೇ ಥರ ಲುಕ್ಕಲ್ಲಿ ಬರ್ತೀನಿ ನಾನು ಇವಾಗ ನೆಕ್ಸ್ಟು ಅಂತ. ಸೊ ಕಾಟೇರನ ನಿಂಗವನ ನೋಡೋಣ ಅಂತ ಅವ್ರು ಅವಾಗಲೇ ಹೇಳಿದರು.
ಅದಾದಮೇಲೆ ಲೋಕೇಶ್ ಕನಕರಾಜ್ ಅವ್ರಿಗೆ ಕೂಡ ಹೇಳಿದೆ ನಾನು. He was very excited. He said, "This is how you should select the characters" ಅಂತ. ಸೊ it was him. ಅದಾದಮೇಲೆ ರಾಜ್ ಬಿ ಶೆಟ್ಟಿಗೆ, ಮೂರನೇ ವ್ಯಕ್ತಿ ಅಂತಂದರೆ it was Raj B Shetty. ಅವ್ರಿಗೆ ಕಾಲ್ ಮಾಡಿ ಹೇಳಿದೆ ನಾನು ಈ ಥರ ಪಾತ್ರ ಮಾಡ್ತಿದ್ದೀನಿ ಅಂತ. ಅಷ್ಟೊತ್ತಿಗೆ ನಂಗೆ ಗೊತ್ತಿರಲಿಲ್ಲ ಅವರು already he was on board ಅಂತ.